ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅದಾನಿ ಸಿಮೆಂಟ್ನ ನೀವ್ ಅಭಿಯಾನ SJCE, JSS STU ಮೈಸೂರಿನಲ್ಲಿ ನಲವತ್ನಾಲ್ಕು ಗುತ್ತಿಗೆದಾರರಿಗೆ ಸಬಲೀಕರಣ ನೀಡಿತು. ಅದಾನಿ ಸಿಮೆಂಟ್, ಅಂಬುಜಾ ಮತ್ತು ACC ಸಿಮೆಂಟ್ನ ಪ್ರಮುಖ ಉಪಕ್ರಮವಾದ ನೀವ್ ಅಭಿಯಾನವು ರಚನಾತ್ಮಕ ತರಬೇತಿಯ ಮೂಲಕ ಕೌಶಲ್ಯರಹಿತ ಕಾರ್ಮಿಕರನ್ನು ತರಬೇತಿಪಡಿಸಿದ ಮೇಸನ್ಗಳು ಮತ್ತು ಗುತ್ತಿಗೆದಾರರನ್ನಾಗಿ ರೂಪಿಸುವ ಗುರಿಯನ್ನು ಹೊಂದಿದೆ. ಈ ಕಾರ್ಯಕ್ರಮವು ಕಸ್ಟಮೈಸ್ ಮಾಡಿದ ತರಬೇತಿ ಮಾಡ್ಯೂಲ್ಗಳನ್ನು ಒಳಗೊಂಡಿದೆ. ಈ ಸಂದರ್ಭದಲ್ಲಿ, ಭಾರತದ ನಿರ್ಮಾಣ ವಲಯದಲ್ಲಿ ಕೌಶಲ್ಯಪೂರ್ಣ ಕಾರ್ಮಿಕರಿಗೆ ಹೆಚ್ಚುತ್ತಿರುವ ಬೇಡಿಕೆಗಳನ್ನು ಪೂರೈಸುವ ಉದ್ದೇಶದಿಂದ ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಅಧ್ಯಯನವನ್ನು ಸಂಯೋಜಿಸಿರುವ ಒಂದು ದಿನದ ತರಬೇತಿ ಅಧಿವೇಶನವಾಗಿ ಈ ಕಾರ್ಯಕ್ರಮವನ್ನು ನಡೆಸಲಾಯಿತು. SJCE, JSS STU ಮೈಸೂರಿನಲ್ಲಿ ನಡೆದ ಈ ತರಬೇತಿ ಕಾರ್ಯಕ್ರಮವು ನಲವತ್ನಾಲ್ಕು ಗುತ್ತಿಗೆದಾರರ ಸಕ್ರಿಯ ಭಾಗವಹಿಸುವಿಕೆಗೆ ಸಾಕ್ಷಿಯಾಯಿತು. ಕಾರ್ಯಕ್ರಮದಲ್ಲಿ ಇಂಜಿನಿಯರ್ ಉದಯಶಂಕರ್ ಎಸ್ ಅವರಿಂದ ಯೋಜನಾ ನಿರ್ವಹಣಾ ಕಾರ್ಯಾಗಾರ, ಇಂಜಿನಿಯರ್ ಯೋಗಾನಂದ ಮತ್ತು ಜೀವನ್ ಅವರಿಂದ ಉತ್ತಮ ನಿರ್ಮಾಣ ಅಭ್ಯಾಸಗಳು ಮತ್ತು SJCE, JSS STU ಸಿವಿಲ್ ವಿಭಾಗದ ಪ್ರಯೋಗಾಲಯ ತಂತ್ರಜ್ಞರಿಂದ ಸಿವಿಲ್ ಇಂಜಿನಿಯರಿಂಗ್ ಲ್ಯಾಬ್ ಸಲಕರಣೆಗಳ ಮೂಲಭೂತ ಪರೀಕ್ಷೆಗಳ ಕುರಿತಂತೆ ವಿವರಣಾತ್ಮಕ ಅಧಿವೇಶನಗಳು ನಡೆಯುವ ಮೂಲಕ ಪ್ರಮುಖ ವಿಷಯಗಳನ್ನು ಒಳಗೊಂಡಿತು. ಕಾರ್ಯಕ್ರಮದಲ್ಲಿ doctor P Mallu, vice principal, S J C E, J S S S T U Mysuru, doctor Satish R, H O D, civil engineering, doctor C Nataraju, ಪ್ರಾಂಶುಪಾಲರು, I C, dean E N T, S J C E, J S S S T U Mysuru ಸೇರಿದಂತೆ ಅದಾನಿ ಸಿಮೆಂಟ್ನ ಪರವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಶರತ್, ಪ್ರದೇಶ ಕಚೇರಿ ಉಸ್ತುವಾರಿಗಳು ಹಾಗೂ ಶ್ರೀ ಯೋಗಾನಂದ್ ಜಿಎಸ್ ಮತ್ತು ಜೀವನ್ ಎಂಎ, ತಾಂತ್ರಿಕ ಉಸ್ತುವಾರಿಗಳು, ಅಂಬುಜಾ ಸಿಮೆಂಟ್ ಮತ್ತು ACC ಸಿಮೆಂಟ್, ಮೈಸೂರು ಪ್ರದೇಶ ಕಚೇರಿ.
And industry expertise. This initiative stands as a key step forward in strengthening industry academia partnerships and enhancing the educational journey of our aspiring civil engineers. Once again, I welcome you all and look forward to a fruitful and inspiring day ahead. Thank you all.
ಅಭಿಯಾನ ಅಂದರೆ ಫೌಂಡೇಶನ್ ಅಂದರೆ ನಮ್ಮ ಕಟ್ಟಡ ಕಟ್ಟಡವನ್ನು ಕಟ್ಟುವ ಇದನ್ನು ಫೌಂಡೇಶನ್ಗಳನ್ನು ಅದೊಂದು ಕಾರ್ಯಕ್ರಮವನ್ನು ಈ ಒಂದು ಈ ಒಂದು ಇವೆಂಟ್.
ದೇವರ ಆಶೀರ್ವಾದ ಬೇಡುತ್ತಾ, dignitaries on the dais, uh, my colleagues, Professor Mallu, Vice Principal, Professor Satish, H O D of Civil Engineering, and uh, Sri Sharath, uh, Area Manager, Area Office Manager, Ambuja Cements, my dear colleagues, and uh, invited uh, invitees, especially uh, I heard that the contractors, masons ಎಲ್ಲ ಬಂದಿದ್ದೀರಾ ಅಂತ ಗೊತ್ತಾಯಿತು. ಎಲ್ರಿಗೂ ಸ್ವಾಗತ, ಎಲ್ರಿಗೂ ನಮಸ್ಕಾರ. ಹಾಗೆ my dear young friends, indeed I am happy to be here for this inaugural program. Everybody knew that what we are giving in the classroom, it's a, simply it's a, a fundamental things, foundations, what we called as foundations or fundamental things we teach in the classrooms. Maybe you have learned from the some laboratory classes, those are all.
Column construction ಮಾಡ್ಬೇಕಾದ್ರೆ ಕವರೇ ಕೊಡಲ್ಲ, ಕವರಿಂಗೇ ಕೊಡ ಕವರಿಂಗ್ ಬ್ಲಾಕ್ಸೇ ಕೊಡಲ್ಲ.
ಕವರ್ ಕವರಿಂಗ್ ಕೊಡೋದು.
ಸೊ ಸುಮ್ಮನೆ ರೀಇನ್ಫೋರ್ಸ್ಮೆಂಟ್ ಹಾಕ್ತೀವಿ, ಅದ್ರ ಸುತ್ತ ಫಾರ್ಮ್ ವರ್ಕ್ ಮಾಡಿಸ್ತೀವಿ, ಕಾಂಕ್ರೀಟ್ ಹಾಕ್ತೀವಿ. ಸೊ ನಾವು we should give the proper cover. Cover ಏನಕ್ಕೆ ಪ್ರೊವೈಡ್ ಮಾಡೋದು? ನಿಮ್ಮ ಅನುಭವದ ಪ್ರಕಾರ ಕವರ್ನ ಏನಕ್ಕೆ ಹಾಕ್ತೀವಿ?
ಕಾಂಕ್ರೀಟು ಸೆಂಟ್ರ್ ರಾಡು ಸೆಂಟ್ರಲ್ ಇರಲಿ, ಕವರಿಂಗ್ ಸೆಂಟ್ರಿಗೆ ಹೋಗ್ಬೇಕು ಸರ್.
ರಾಡ್ ಎಲ್ಲ ಕ್ಲಿಯರ್ ಆಗಿ ಆ ಸೆಂಟ್ರಲ್ ಇರಲಿ ಅಂತಲ್ಲ, ಒಂದು that is primary thing.
ಸ್ಟೀಲ್ ಅಲ್ಲ sir, ತುಕ್ಕು ಹಿಡಿಬಾರ್ದು ಅಂತ, ಅದು ರಸ್ಟ್ ಹಿಡಿಬಾರ್ದು ಅದು.
ಮೇನ್ ರಸ್ಟ್ ಹಿಡಿಬಾರ್ದು ಅನ್ನೋದು.
ಅದು ಕಾಂಕ್ರೀಟು ನೀಟಾಗಿ ಹೋಗ್ಬೇಕು ಒಳಗಡೆ ಅಂತ. ಈಗ ನಾನು ಕವರಿಂಗ್ ನೀಟಾಗಿ ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ಫಾರ್ಮ್ ವರ್ಕ್ಗೂ ರೀಇನ್ಫೋರ್ಸ್ಮೆಂಟ್ಗೂ ಗ್ಯಾಪೇ ಇರಲ್ಲ. ಗ್ಯಾಪ್ ಇರಲ್ಲ ಅಂದ್ರೆ ಸಿಮೆಂಟು ಅದಕ್ಕೆ ನೀಟಾಗಿ ಕವರ್ ಆಗಲ್ಲ. ಕವರ್ ಆಗಲಿಲ್ಲ ಅಂದ್ರೆ ನೀವು ಹೇಳ್ದಂಗೆ ಅದು ಕೊರೋಷನ್ ಎಲ್ಲ ಆಗಿ ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ನಾವು ನೀಟಾಗಿ ಅವ್ನು ಹೇಳಿರೋ ಕವರಿಂಗ್ I S ಕೋಡಲ್ಲಿ ಹೇಳಿದ್ದಾರೆ. ಸೊ ಎಷ್ಟು ಮಿನಿಮಮ್ ಕವರ್ ಕೊಡಬೇಕು ಬೀಮ್ಗೆ, ಕಾಲಮ್ಗೆ, ಸ್ಲ್ಯಾಬ್ಗೆ ಎಷ್ಟು ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಅಷ್ಟು ಕವರ್ನ ನಾವು ಪ್ರೊವೈಡ್ ಮಾಡಬೇಕು. ಅಷ್ಟು ಕವರ್ ಪ್ರೊವೈಡ್ ಮಾಡಿದ್ರೆ ನೀಟಾಗಿ the concrete will be ನೀಟಾಗಿ ರೀಇನ್ಫೋರ್ಸ್ಮೆಂಟ್ನ ಕವರ್ ಆಗುತ್ತೆ. ಸೊ ಕವರ್ ಆಯಿತು ಅಂತಂದರೆ ನಮ್ಗೆ ಏನು ಸ್ಟ್ರೆಂತ್ ಬೇಕೋ ಆ ಸ್ಟ್ರೆಂತ್ ಗೇನ್ ಆಗುತ್ತೆ, ಅದು ಸ್ಟೀಲ್ ಏನು ಕೊರೋಡ್ ಆಗಲ್ಲ. ಸೊ ನೀವು ನೋಡೋದಾದ್ರೆ ಸೊ ನಿಮ್ಗೆ ಗೊತ್ತು. So that is the picture picture ಹೇಳಿದ್ದಾನೆ. ಜನರಲಿ ನೀವು ಬೀಮ್ಗೆಲ್ಲ ಆದರೆ ಎಷ್ಟು ಕವರ್ ಕೊಡ್ತೀರಿ? Generally will going to give ಎಷ್ಟು ಕೊಡ್ತೀರಿ?
ಒಂದು ಇಂಚು
ಎಷ್ಟು ಕೊಡ್ತೀರಿ ನೀವು?
ಒಂದು ಒಂದು ಕೊಡ್ತೀವಿ ಕೊಡ್ತೀವಿ
ಕವರ್ ಕೊಡಲ್ಲ ಬೀಮ್ ಬೀಮ್ಗೆ
ಒಂದೇ ಒಂದು
ಒಂದು ಇಂಚು ಒಂದು ಇಂಚು.
ಕವರ್ ಕೊಡ್ತೀರಿ.
ಒಂದು ಇಂಚ್ ಕೊಡ್ತೀವಿ, ಒಂದು ಇಂಚ್ ಕೊಡ್ತೀವಿ.
ಹಾಂ, ಒಂದು ಇಂಚ್ ಒಂದು ಇಂಚ್ ಅಂತಂದ್ರೆ it is nothing but twenty to twenty five M M, twenty M M or twenty five. ಒಂದು ಇಂಚ್ ಅಂದರೆ ಟ್ವೆಂಟಿ ಫೈವ್ ಎಮ್ ಎಮ್ ಬರುತ್ತೆ. It's okay, fine. So ಇಪ್ಪ ಹಾಂ ಅದೇ. So twenty five M M generally general ಆಗಿ ನಾವು ಟ್ವೆಂಟಿ ಫೈವ್ ಎಮ್ ಎಮ್ನ ಕವರ್ನ we will going to provide. ಏನಕ್ಕೆ? ಫ್ರೀ ಆಗಿ ಕಾಂಕ್ರೀಟು ಫ್ಲೋ ಆಗಲಿ, ಮೂವ್ ಆಗಲಿ, ನೀಟಾಗಿ ದ ರೀಇನ್ಫೋರ್ಸ್ಮೆಂಟ್ನ ಕವರ್ ಮಾಡಲಿ ಅಂತ. ಸೊ ಇದು ಕೊಡಬೇಕು, ಏನೋ ಕವರ್ ಕೊಡಬೇಕು, ಅಲ್ಲಿ ಹೇಳಿದ್ದಾನೆ. ಸೊ ಅಲ್ಲಿ ನೋಡ್ಬೋದು ಕೊನೆಯಲ್ಲಿ ಕಾಲಮ್ಸ್ಗೆ forty M M cover, forty M M cover ಸುತ್ತ ಕಾಲಮ್ ರೀಇನ್ಫೋರ್ಸ್ಮೆಂಟ್ ಹಾಕ್ತೀವಿ. ಫಾರ್ಮ್ ವರ್ಕ್ಗೂ ರೀಇನ್ಫೋರ್ಸ್ಮೆಂಟ್ಗೂ ಮಧ್ಯ ಫಾರ್ಟಿ ಎಮ್ ಎಮ್ ಕವರನ್ನು ಪ್ರೊವೈಡ್ ಮಾಡಬೇಕು. ಏನಕ್ಕೆ ಅಂತಂದರೆ ರೀಇನ್ಫೋರ್ಸ್ಮೆಂಟ್ ಜಾಸ್ತಿ ಇರ್ತದೆ. ಹಾಗಾಗಿ The same thing. So it will be around twenty five to thirty mm cover we will going to provide. ಅದೇ ರೀತಿ ಇದು- ಅದು ಹೇಗೆ ಹೇಗೆ ಡಿಪೆಂಡ್ ಆಗುತ್ತೆ ಅಂದರೆ, yes, given in I S four five six with respect to fire resistance with respect to fire resistance ಕೊಟ್ಟಿದ್ದಾರೆ. ನಾವು ರಿನ್ಫೋರ್ಸ್ಮೆಂಟ್ಗೆ ಕನೆಕ್ಷನ್ ಕೊಡ್ತೀವಿ. ಸೊ ಅದು ಎಲ್ಲಿ ಕೊಡಬೇಕು, ಹೇಗೆ ಕೊಡಬೇಕು, ಎಷ್ಟು ಉದ್ದ ಕೊಡಬೇಕು lapping, that is very very important. ಸುಮ್ಮನೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಲ್ಯಾಪಿಂಗ್ ಕೊಟ್ಟರೆ ಆಗಲ್ಲ. ಕರೆಕ್ಟಾಗಿ ಲ್ಯಾಪಿಂಗ್ ಕೊಡೋದು ಏನಕ್ಕೆ ಅಂತಂದರೆ, ಒಂದು ರಿನ್ಫೋರ್ಸ್ಮೆಂಟಿಂದ ಇನ್ನೊಂದು ರಿನ್ಫೋರ್ಸ್ಮೆಂಟ್ಗೆ ಕರೆಕ್ಟಾಗಿ ಲೋಡ್ ಟ್ರಾನ್ಸ್ಫರ್ ಆಗಬೇಕು ಅನ್ನೋದಕ್ಕೋಸ್ಕರ ಲ್ಯಾಪಿಂಗ್ ಕೊಡ್ತೀವಿ. ಆ ಲ್ಯಾಪಿಂಗ್ ಕೊಡಬೇಕು ಅಂತಂದರೆ ಕರೆಕ್ಟಾಗಿ ಲ್ಯಾಪಿಂಗ್ ಲೆಂತ್ ಎಷ್ಟಿದೆ ಅಷ್ಟೇ ಕೊಡಬೇಕು. ತುಂಬ ಕಡಿಮೆ ಮಾಡಬಾರ್ದು, ತುಂಬ ಜಾಸ್ತಿನೂ ಮಾಡಿ ತುಂಬ ಜಾಸ್ತಿ ಮಾಡಿದ್ರೆ it is waste of material, right? ಕರೆಕ್ಟಾಗಿ ಲ್ಯಾಪಿಂಗ್ ಎಲ್ಲಿ ಕೊಡಬೇಕು, ಎಷ್ಟು ಉದ್ದ ಕೊಡಬೇಕು, ಅದು ತಿಳ್ಕೊಂಡು, ಸೊ ಅದೆಲ್ಲ ಎಲ್ಲಿ ತಿಳ್ಕೊಬೇಕು ಅದನ್ನ, that is by going through the schedule bar bending set. So ಈಗ ಡೆಲ್ಲಿಯಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಜಾಸ್ತಿ ಇದೆ. C O is very more is more in Delhi when compare to Mysuru. ಹಾಗಾಗಿ if it is more, obviously it will going to affect, right? ಅದೇ ರೀ- ಅದು ಅದಕ್ಕೋಸ್ಕರನೇ, so when you are going to construct the structure in Mysore when compared to Delhi, so there is be a different uh, exposure condition. So ಆ ಲೊಕೇಶನ್ಗೆ ತಕ್ಕಂತೆ ಹೇಗೆ ಕನ್ಸ್ಟ್ರಕ್ಷನ್ ಮಾಡಬೇಕು when compared to the different, depending on the locations, we should concentrate and as well as extreme uh, moderate uh, exposure conditions, cement ratio, right? Depending on example, ನೀವು ಪ್ಲೇನ್ ಕಾಂಕ್ರೀಟ್ ಮತ್ತೆ reinforce, depending on the exposure condition, ನೀವು ಅಲ್ಲಿ ನೋಡ್ಬೋದು, first moderate to severe, very severe, extreme conditions ಇದೆ. ಅದೇ ರೀತಿ ಇದೆ. There are two different concrete, right? So if you are going to use the reinforcer, reinforcement use ಮಾಡ್ತಾ ಇದ್ದೀನಿ ಕಾಂಕ್ರೀಟ್ ಅಲ್ಲಿ ಅಂದ್ರೆ, it becomes reinforce concrete ಅಷ್ಟೇ. ಏನು ತುಂಬಾ ಏನು ಡಿಫ್ರೆನ್ಸ್ ಏನಿಲ್ಲ. ಸಿಮೆಂಟ್ ರೇಷಿಯೋ ಅಂತ ಹೇಳಿದ್ದಾನೆ. ಅದೇ ರೀತಿ ಆರ್ ಸಿ ಸಿ ತಗೊಂಡ್ರೆ, ರೀಇನ್ಫೋರ್ಸ್ ಕಾಂಕ್ರೀಟ್ ಪಕ್ಕದಲ್ಲಿ ರೀಇನ್ಫೋರ್ಸ್ ಕಾಂಕ್ರೀಟ್ ತಗೊಂಡ್ರೆ ತಗೊಂಡ್ರೆ two twenty K G per meter cube. So ಒಂದ್ ಮೀಟರ್ ಕ್ಯೂಬ್ಗೆ ಇನ್ನೂರ ಇಪ್ಪತ್ತು ಕೆ ಜಿ ಸಿಮೆಂಟ್ ಮಾತ್ರ ಯೂಸ್ ಮಾಡಿ. Minimum maximum minimum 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 two twenty K G ಮಾತ್ರ ಯೂಸ್ ಮಾಡಿ ಅಂತ ಹೇಳಿದ್ದಾನೆ. ಸೊ ಅದೇ ರೀತಿ point six water cement ratio ತಗೊಂಡಿ ಅಂತ ಹೇಳಿದ್ದಾನೆ. ಅದೇ ನಾನು ರೀಇನ್ಫೋರ್ಸ್ ಕಾಂಕ್ರೀಟ್ ಬಂದ್ರೆ minimum it is three hundred K G. ನೀವು minimum three hundred K G per meter cube ಸಿಮೆಂಟ್ನ use ಮಾಡಬೇಕು. ವಾಟರ್ ಸಿಮೆಂಟ್ ರೇಷಿಯೋ ಎಷ್ಟು ಅಂತ ಹೇಳಿದ್ದಾನೆ. ಎಷ್ಟು ಯೂಸ್ ಮಾಡಬೇಕು, ಎಷ್ಟಕ್ಕೆ? ಒಂದು ಮೀಟರ್ ಕ್ಯೂಬ್ಗೆ. ಒಂದು meter by one meter by one meter, one meter ಅಗಲ, ಒನ್ ಮೀಟರ್ ಉದ್ದ, ಒನ್ ಮೀಟರ್ ಆಳ. So one meter one meter by one meter ತಗೊಂಡ್ರೆ ಅದಕ್ಕೆ ಮಿನಿಮಮ್ ಸಿಮೆಂಟ್ ಎಷ್ಟು ಯೂಸ್ ಮಾಡಬೇಕು, ಯಾವ್ದ್ರ ಮೇಲೆ, depending on the exposure condition ಮೇಲೆ ಎಷ್ಟು ಸಿಮೆಂಟ್ ಯೂಸ್ ಮಾಡಬೇಕು ಅಂತ ಹೇಳಿದ್ದಾರೆ, ರೈಟ್? ಅದೇ ರೀತಿ ವಾಟರ್ ಸಿಮೆಂಟ್ ರೇಷಿಯೋನು ಹೇಳಿದ್ದಾನೆ. What should be the maximum water cement ratio? So ನೀವು ಕಾಂಕ್ರೀಟ್ ಮಿಕ್ಸ್ ಮಾಡಬೇಕಾದ್ರೆ ಹೇಗೆ ತುಂಬಾ ಕ್ಯಾಲ್ಕುಲೇಷನ್ ಇಲ್ಲದೆ ತುಂಬಾ ವಾಟರ್ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದೀವಿ. ಸೊ ಎಷ್ಟು ಮ್ಯಾಕ್ಸಿಮಮ್ ವಾಟರ್ ಕಂಟೆಂಟ್ ಯೂಸ್ ಮಾಡಬೇಕು? ತುಂಬಾ ಜಾಸ್ತಿ ವಾಟರ್ನ ಯೂಸ್ ಮಾಡಬಾರ್ದು ಅಥವಾ ತುಂಬಾ ಕಡಿಮೆ ವಾಟರ್ನ ಯೂಸ್ ಮಾಡಬಾರ್ದು. ಆ ಹೈಡ್ರೇಷನ್ಗೆ ಎಷ್ಟು ಬೇಕು, ಆ ಸಿಮೆಂಟ್ ಸ್ಟ್ರೆಂತ್ ಗೇನ್ ಮಾಡೋದಕ್ಕೆ ಎಷ್ಟು ಬೇಕು, ಅಷ್ಟು ವಾಟರ್ನ ಮಾತ್ರ ಯೂಸ್ ಮಾಡಬೇಕು. ಸೊ ಅದನ್ನ ಅವನು I S ಕೋಡಲ್ಲಿ ಹೇಳಿದ್ದಾನೆ, I S four five six ಅಲ್ಲಿ ಟೇಬಲ್ ನಂಬರ್ ಫೈವ್ ಅಲ್ಲಿ. ಸೊ ಪ್ಲೇನ್ ಕಾಂಕ್ರೀಟ್ ಆದ್ರೆ point six water cement ratio, right? Point.